ಅದ್ರಾಗ ಒಂದ್ ಇಡ್ರಲ್ಲ.
ಹಾ ನೋಡ್ತೀನಿ ತಡಿವಾ. ಯವ್ವ ನಮ್ ಸ್ವಾದ್ರ ಮಾವ ಬಂದನವ, ಹಾದಿ ಮನಿ ಇರಪ್ಪ ಅವ್ನ ಪೆಟ್ಟಿ ದ್ವಾರದಿದ್ದಂಗೈತೆ ಅಲ್ಲಿ ಇಟ್ಟೇನೆ.
ಚಲೋ ಅದ ನೋಡ್ ತಂಗಿ, ಚಲೋ ಅದ.
ಹಾ ಎಲ್ಲಿ ನೋಡ್ತೀನಿ ತಡಿವ, ನಾನು ಹಾಟ್ಯಾನ ಮಗ.
ಅಯ್ಯವ್ವ,
ಹಾ ಇಟ್ಟು ನೋಡ್ತಂಗಿ ಅಲ್ಲಿ.
ಕೀಲಿ ಎಲ್ಲಿ ಬಿಟ್ಟು ಬಂದ? ಇಲ್ಲಿ ಅಕ್ಕ ಬಂದಾಳ, ಅಕ್ಕನ ಕೈ ಕೊಟ್ಟಾಳ ನೋಡು.
ಯವ್ವ ಜಾತ್ರೆ ಎಲ್ಲಿ ಸಿಗ್ತಾಳೆ ಯವ್ವ? ನಮ್ಮ ಶಾಂತವಕ್ಕ ಕಾಣವಳ್ಳಲ್ಲ.
ಮೈಕ್ನಾಗ ಹಚ್ಚಿ ಹೋದ್ರ ಸುನತ್ತ ಇಟ್ಟು ಬಿಡು ತಂಗಿ, ಇರ್ಲಿ.
ಇಲ್ಲಿ ಬಿಡು ತಂಗಿ. ಆ ಬಂಗಾರ ಸಾಮಾನುಗಳನ್ನು ಅಲ್ಲಿ. ಯವ್ವ ಎಂತಾಕೆ, ಯವ್ವ ಎಂತಾಕೆ, ಯವ್ವ ಎಂತಾಕೆ ನಮ್ಮ ಮಸಾರ ಕಾಲ ಸಿಗಬೋತೆ.
ಯವ್ವ ಎಂತಾಕೆ ನಮ್ಮಾತಿ ಮಸರ ಕಾಲ ಸಿಗಬೋತಿ. ಯವ್ವ ಎಂತಾಕೆ ನಮ್ಮಾತಿ ಮಸರ ಕಾಲ ಸಿಗಬೋತಿ.
ಯವ್ವ ಎಂತಾಕೆ, ಯವ್ವ ಎಂತಾಕೆ, ಯವ್ವ ಎಂತಾಕೆ ನಮ್ಮ ಮಸಾರ ಕಾಲ ಸಿಗಬೋತೆ. ಯವ್ವ ಯವ್ವ
ಯವ್ವ ಎಂತಾಕೆ ನಮ್ಮಾತಿ ಮಸರ ಕಾಲ ಸಿಗಬೋತಿ. ಯವ್ವ ಎಂತಾಕೆ ನಮ್ಮಾತಿ ಮಸರ ಕಾಲ ಸಿಗಬೋತಿ.
ಯಾಲಕ್ಕಿ ಗೊನೆಯ ಜಾಜಿಕಾಯಿ ತೆಣಿಯ,
ಯಾಲಕ್ಕಿ ಗೊಣಿಯ ಜಾಜಿ ಕೈ ತೆನಿಯ,
ತಂಗಿ ಯಾಲಕ್ಕಿ ಗೊನೆಯ ಜಾಜಿಕಾಯಿ ತೆಣಿಯ.
ಯಾಲಕ್ಕಿ ಗೊಣಿಯ ಜಾಜಿ ಕೈ ತೆನಿಯ.
ಯವ್ವ ಎಂತಾಕೆ, ಯವ್ವ ಎಂತಾಕೆ, ಯವ್ವ ಎಂತಾಕೆ ನಮ್ಮ ಮಸರ ಕಾಲ ಸಿಗಬೋತೆ. ಯವ್ವ ಯವ್ವ ಎಂತಾಕೆ, ಯವ್ವ ಎಂತಾಕೆ ನಮ್ಮ ಮಸರ ಕಾಲ.
ಯವ್ವ ಎಂತಾಕೆ ನಮ್ಮಾತಿ ಮಸರ ಕಾಲ ಸಿಗಬೋತಿ. ಯವ್ವ ಎಂತಾಕೆ ನಮ್ಮಾತಿ ಮಸರ ಕಾಲ ಸಿಗಬೋತಿ.
ಮುತ್ತಿನಂತ ಸಸಿಯ ಮುದ್ದು ಮಾಯದಗಿ, ಮುತ್ತಿನಂತ ಸಸಿಯ ಮುದ್ದು ಮಾಯದಗಿನಿ. ಚಿಂತಿಲ್ಲ ಎನಗ ಯಾಲಕ್ಕಿ ಗೊನಿಯ,
ಚಿಂತಿಲ್ಲ ಎನಗ ಯಾಲಕ್ಕಿ ಗೊಣಿಯ,
ಚಿಂತಿಲ್ಲ ಎನಗ ಯಾಲಕ್ಕಿ ಗೊನಿಯ.
ಚಿಂತಿಲ್ಲ ಎನಗ ಯಾಲಕ್ಕಿ ಗೊಣಿಯ.
ಬಲು ಪ್ರೀತಿ ಮಾಡುವರು ಮುದ್ದು ಮಾಯದ, ಬಲು ಪ್ರೀತಿ ಮಾಡುವರು ಮುದ್ದು ಮಾಯ.
ಹುಚ್ಚಾದರಗಿತ್ತಿ. ಅತ್ತೆಯವರೇ, ಬಾವನಿಗೆ ಮತ್ತೊಂದು ಲಗ್ನ ಮಾಡಿದ್ರೆ ಚಿಂತೆ ಇಲ್ಲ.
ನಾಗಮ್ಮ,
ಆ ಮಲ್ಲೆಯೊಡನೆ ಮಾತನಾಡಕೂಡದೆಂದು, ಅವಳ ಸಮೀಪಕ್ಕೆ ಹೋಗಕೂಡದೆಂದು ಗಟ್ಟಿಯಾಗಿ ಹೇಳಿಬಿಡಿ.
ನನ್ನ ಮಗನು ಅವಳ ಮುಖವನ್ನು ಸಹ ನೋಡದಂತೆ ಮಾಡಿಬಿಡುವೆನು. ಬರ್ಮಣ್ಣ, ಏ ಬರ್ಮಣ್ಣ,
ಓ ಯವ್ವ, ಯಾಕ ಯವ್ವ, ಯಾಕ ಯಾಕ?
ಎಲ್ಲದಿ ತಮ್ಮ? ಬಾರಲ ಬಾರ ಬರ್ಮಣ್ಣ.
ಏ ಯವ್ವ, ದೇವ್ರಿಗೆ ಹತ್ತಿ ಕಾಳು ತಿನ್ಸಾಕತ್ತೀನಿ ಬೇ, ದೇವ್ರಿಗೆ ಹತ್ತಿ ಕಾಳು.
ಹೇಳಯಪ್ಪ.
ಎಲ್ಲಾರ ಕೇಳಿರೇನವ ಅಣ್ಣ?
ಆ
ಅಣ್ಣ ನೀವಾರ ಕೇಳಿರೇನಪ್ಪ? ದೇವ್ರಿಗೆ ಹತ್ತಿ ಕಾಳು ತಿನ್ನಿಸ್ತಾನ ಎಂತ ಹುಚ್ಚು ಬರಬ್ರಿಟ್ಟಿರ್ಬೇಕ ಅಯ್ಯವ. ನೋಡಿ ಅತ್ತೆಯವರೇ, ಬಾವನವರು ದೇವರಿಗೆ ಹತ್ತಿ ಕಾಳು ತಿನ್ನಿಸ್ತಾರಂತೆ.
ಅಯ್ಯ ಬಿಡ ಮಾನ್ಗೇಡಿ ಬಿಡು, ಅವಂಗ ದೇವ್ರಂದ್ರ ಎತ್ಗಳಿದ್ದಂಗ ತಂಗಿ.
ಹಾ ಅಯ್ಯ ನನಗೇನು ಗೊತ್ತು ಬಿಡಿ.
ಮುಂಜಾನೆ ಬಾಯಪ್ಪ ತೋರಿಸ್ತೀನಿ ಆಕಿನ ಗಂಡನ. ಅಡ್ರಾತ್ರಿ ಬಂದ್ ಕೇಸ್ ಗಂಡ ಇಲ್ಲ ಅಂದ್ರೆ ಕೇಳಿದ್ರೆ ಏನ್ ಹೇಳ್ಬೇಕು ಆ ಮುದಾಡೆ?
ಮಲ್ಲಿಕಾರ್ಜುನ ಪಾಹಿ ಮಲ್ಲಿಕಾರ್ಜುನ ಪಾಹಿ ಮಾ, ಮಲ್ಲಿಕಾರ್ಜುನ ರಕ್ಷೇ ಮಾ, ಮಲ್ಲಿಕಾರ್ಜುನ ಪಾಹಿ ಮಾ, ಮಲ್ಲಿಕಾರ್ಜುನ ರಕ್ಷೇ ಮಾ.
ಆ ಮಲ್ಲಿಕಾರ್ಜುನ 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 ಪಾಯೇ ಮಾ, ಮಲ್ಲಿಕಾರ್ಜುನ ಪಾಯಿ ಮಾ, ಮಲ್ಲಿಕಾರ್ಜುನ ರಕ್ಷೇ ಮಾ, ಮಲ್ಲಿಕಾರ್ಜುನ ಪಾಯಿ ಮಾ, ಮಲ್ಲಿಕಾರ್ಜುನ ರಕ್ಷೇ ಮಾ.
ಮಲ್ಲಿಕಾರ್ಜುನ, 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 ಮಲ್ಲಿಕಾರ್ಜುನ ಅನ್ಬೇಕವ್ವ. ಮಲ್ಲಿಕಾರ್ಜುನ ಅನ್ಬೇಕು ಮಲ್ಲುಮವ್ವ, ಮಲ್ಲಿಕಾರ್ಜುನ ಅನ್ಬೇಕು ನಾಗ, ಮಲ್ಲಿಕಾರ್ಜುನ ಅನ್ಬೇಕು ಮಲ್ಲುಮವ್ವ, ಮಲ್ಲಿಕಾರ್ಜುನ. ಆ, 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 ಆ.
ಮಲ್ಲಿಕಾರ್ಜುನ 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 ಪಾಯೇ ಮಾ, ಮಲ್ಲಿಕಾರ್ಜುನ ಪಾಯಿ ಮಾ, ಮಲ್ಲಿಕಾರ್ಜುನ ರಕ್ಷೇ ಮಾ, ಮಲ್ಲಿಕಾರ್ಜುನ ಪಾಯಿ ಮಾ, ಮಲ್ಲಿಕಾರ್ಜುನ ರಕ್ಷೇ ಮಾ.
ಮಲ್ಲಿಕಾರ್ಜುನ, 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 ಮಲ್ಲಿಕಾರ್ಜುನ ಅನ್ಬೇಕವ್ವ. ಮಲ್ಲಿಕಾರ್ಜುನ ಅನ್ಬೇಕು ಮಲ್ಲುಮವ್ವ, ಮಲ್ಲಿಕಾರ್ಜುನ ಅನ್ಬೇಕು ನಾಗ, ಮಲ್ಲಿಕಾರ್ಜುನ ಅನ್ಬೇಕು ಮಲ್ಲುಮವ್ವ, ಮಲ್ಲಿಕಾರ್ಜುನ. ಆ, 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 ಆ.
ಮಲ್ಲಿಕಾರ್ಜುನ ಮಲ್ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ
ಏ ಯವ್ವ, ಏ ಯವ್ವ ಬೇ,
ಏ ಏನು ಬರ್ಮಣ್ಣ ಇದು?
ಏ ಏನು ಗದ್ದಲು ಯವ್ವ.
ಎಲ್ಲ
ಏ ಓ ಯವ್ವ, ಏ ಯವ್ವ, ನನಗೆ ಹಾಡಲಿಕ್ಕೆ ಬರುವುದಿಲ್ಲ ಬಂದು ಹೇಳಿದ್ದಲ್ಲ.
ಹೇಳಪ್ಪ. ಹೌದು ನೋಡ್ತಮ್ಮ, ಹೇಳಪ್ಪ.
ಏ ಯವ್ವ, ನಾನು ಹೇಳ್ತಿ
ಯವ್ವ, ಕೆಟ್ಟ ಕೂಡ ಅವ್ರ ಕೈಯಾಗ ಯಾಕ ಎಷ್ಟು ನಡ್ಕಾಕತ್ತಿತ್ತು.
ಹಿಂಗಂದು ನಾಗವ್ವ, ನನ್ನ ಹೇಳ್ತಿ ದಿನ
ಏ ನಿನ್ನ ಹೇಳ್ತೀನಿ ಹೇಳ ಅಲ್ಲ ಹೇಳು.
ಚಿಲ್ಲಿಕಾಯಿ ಕೊಡ್ರಿ ಅವ, ಚಿಲ್ಲಿ ಚಿಲ್ಲಿಕಾಯಿ ಕೊಡ್ರಿ.
ನನ್ನ ಹೇಳ್ತಿ ದಿನಾಲು ಇದನ್ನೇ ಹಾಡಬೇಕಂತ ಹೇಳಿಕೊಟ್ಟೈತಿ ನೋಡ ನಾಗವ್ವ.
ಏನೆಂದು?
ಆ ಮಲ್ಲಿಕಾರ್ಜುನ ಪಾಹಿಮ ಮಲ್ಲಿಕಾರ್ಜುನ ಪಾಹಿಮ ಮಲ್ಲಿಕಾರ್ಜುನ ಪಾಹಿಮ ಮಲ್ಲಿಕಾರ್ಜುನ ಪಾಹಿಮ.
ಎಲ್ಲ ಬರ್ಮಣ್ಣ, ಇನ್ನು ನಿನಗೆ ಬಿಗ್ಗಿ ಬೀಡಲಿಕ್ಕೆ ಹಚ್ಚುತ್ತಾಳೆ ತಡಿಯಪ್ಪ.
ಓ ಯವ್ವ, ಆ ಏ ಯವ್ವ, ಯಾರ್ ಬೇ, ಯಾರು ಯವ್ವ, ಯಾರು
ಹೇಳಯಪ್ಪ. ಅವಳೇಯಪ್ಪ ನಿನಗೆ ಹಾಡು ಕಲಿಸಿದವಳು.
ಯಾರು? ನನ್ನ ಬಂಗಾರದಂತ ಹೆಂಡತಿ.
ಹಾ
ಹ್ಮ್, ಅವಳೇ ನಿನ್ನ ಹೆಂಡತಿ.
ಏ ಯವ್ವ, ನಾನು ಎಂತ ಹೆಂಡತಿಯನ್ನು ಮಾಡಿದೆ ಯವ್ವ.
ಹೇಳಪ್ಪ. ದೊಡ್ಡದೊಂದು ಎತ್ತಲಾರಂತ ಮಾಡಿನಲ್ಲ ತಮ್ಮ.
ಯವ್ವ, ನಿನಗೆ ಪುಣ್ಯ ಬರ್ರಿ ಯವ್ವ, ಪುಣ್ಯ.
ಹೇಳಯಪ್ಪ.
ಏ ಯವ್ವ,
ಯಪ್ಪ, ನನ್ನ ಪುಣ್ಯ ಬಂದಲ್ಲ ನಿಮ್ಮ ಅಪ್ಪ ಇಲ್ಲಿ ತಂದಾನ ಬಾರ, ನನ್ನ ಬಾಯಾಗ ಮಳ ತುಂಬಲಿ.
ಏನ್ ಗದ್ದಲ ಮಾಡ್ರು ನಾವು
ಗದ್ದಲ ಮಾಡ್ದಲ್ಲ ನೀ ಬಂದಿ ಬಾರ ಯಪ್ಪ.
ಏ ಯವ್ವ, ನಿನ್ನ ಅಂಗಡಿ ಕಳಿಸಿ ಏನ ಮಾಡ್ತಿದ್ದೆ ಅಪ್ಪನ ನೋಡಿ
ಹೇಳಯಪ್ಪ.
ಜಗಳ ಮಾಡಾಕತ್ತಿದ್ರ ಆಳ.
ಜಗಳ ಅದು ನಮಸ್ಕಾರ ನಡೆದಿತ್ತು ನಮ್ಮ ಅಪ್ಪಂದು.
ಹಾ
ಏ ಯವ್ವ, ಬಾಳೆ
ಯಪ್ಪ. ಎಲ್ಲ ಬರ್ಮಣ್ಣ, ಅವಳು ಒಳ್ಳೆ ಒಳ್ಳೆನಾ ಯಪ್ಪ?
ಓ ಯವ್ವ,
ಬಾವ, ತಲೆಗೆ ತಿಕ್ಕುವ ಹೆಂಡರೆಲ್ಲ ಒಳ್ಳೆಯವರೇ.
ಓ ತಂಗಿ. ಏನಾಗವ,
ಹಾ ಹೇಳಿ ಬಾವ.
ಹೇಳಪ್ಪ.
ನಿಮಗಿಂತಲೂ ಅವಳು ನನ್ನ ಮೇಲೆ ಹೆಚ್ಚು ಪ್ರೀತಿ ಮಾಡುತ್ತಾಳೆ.
ಅದೇ ಪಿರುತಿ.
ಏನಾಗವ, ಏ ಯವ್ವ, ನನ್ನ ಕಾಲು ಹಿಚ್ಕುತ್ತಾಳೆ.
ಹೇಳಪ್ಪ. ಹಾ
ಏ ಯವ್ವ ನಾಗವ್ವ,
ಹಾ ಹೇಳಿ ಬಾವ.
ನನಗೆ ಹಾಲು ಕುಡಿಸುತ್ತಾಳೆ.
ಹ್ಞೂನಪ್ಪ, ಕಾಲೊಂದಾಯ್ತು ಕೈ ಬಿಟ್ಲನಕಿ.
ಹಾ ಏ ಯವ್ವ, ದಿನಾಲು ಎದ್ದು ಕೂಡಲೇ ನನ್ನ ಕಾಲಿಗೆ ನಮಸ್ಕಾರ ನಮಸ್ಕಾರ ಮಾಡ್ತದ ನೋಡಿ ಯವ್ವ.
ಹೇಳಪ್ಪ.
ಏ ಯವ್ವ ನಾಗವ್ವ,
ನಾಗವ್ವ,
ಹಾ ಹೇಳಿ ಅತ್ತೆಯವರೇ.
ಏ ನನ್ನ ಕತೆ
ಅವನು ಹೆಂಡ್ತಿ ಮುಂಜಾನೆ ಎದ್ದು ಕುಳೆನೆ ಮಾಡ್ತಾಳತ್ತ.
ಅಯ್ಯಪ್ಪ,
ಹಾ ನೀನು ನೀ ಯಾವಾಗ ಮಾಡ್ತಿ?
ನಾವಿನ್ನ ಹಾಸಿಗೆ ಕಾಲಿಡಾಕಲೆ ಮೂರ್ ಸರಿ ಮಾಡಿ ಮಕ್ಕೋತೇವೆ. ಯವ್ವ ನಮಸ್ಕಾರ.
ಅಯ್ಯೋ,
ಹೌದವ, ಕಾಲ ಫಲ ಬಡಿಬಾರ್ದಲ್ಲ, ಅದಕ್ಕೆ ಮಾಡ್ತಿ.
ನಮ್ಮ ಅಪ್ಪನ ಗೋಳ ಗೋಳ ಮಾರಾಯ, ನಮ್ಮ ಅವನ ಕೈಯಾಗ ಸಿಕ್ಕ ನಮ್ಮ ಅಪ್ಪ ಸತ್ಯನಾಶ ಆಗಿ ಹೋಗೈತೆ.
ಎಲ್ಲ ಬರ್ಮಣ್ಣ,
ಮೂರು ಸಲ ಎಬ್ಬೆಬ್ಸಿ ಮಾಡಿದ್ರೆ ಮುದುಕ ಹೆಂಗ್ ತಡ್ಕೋತದ ಓಯಪ್ಪ. ಹೇಳು ಹೇಳುವ ಹೇಳು ಹೇಳು ಓಯವ್ವ.
ಯಪ್ಪ ಬರ್ಮಣ್ಣ, ಅದಕ್ಕ ಬ್ಯಾಡತ್ತೇಳಿ ಕಾಲಾಡು ನನ್ನ ಕೈಯಾಗ ಕೊಟ್ಟ ಹೋಗ್ಬಿಟ್ಟ ನಿಮ್ಮ ಅಪ್ಪ.
ಏ ನಾಗವ್ವ, ಅಲ್ಲ ನಾಗು, ನೀವು ಹೀಗೆ ಮಾಡ್ತೀರ?
ಆ ಹೇಳಿ ಬಾವ. ಆ ಹೇಳಿ ಬಾವ. ನಮಗೇನು ಹರ್ಕತ್ತಾಗಿಲ್ಲ.
ಏ ತಂಗಿ ನಾಗವ್ವ, ಮಾಡ್ಬೇಕ ತಂಗಿ, ಮಾಡ್ಬೇಕು ಅಂದ್ರೆ ಗಂಡ ಹೆಂಡ್ರ ಆಗುದು.
ಆ ಆ
ಎಲ್ಲ ಬಂಡ, ಆ ನೀಚರನಿಗೆ ಏನು ಮನಸ್ಸೋತಿರುವೆ? ಮನೆಯಲ್ಲಿ ಕಾಲಿಡು, ಆಮೇಲೆ ಏನು?
ಏ ಯವ್ವ, ನೀನು ಹೇಳಿದಂತೆ ಕೇಳಿಕೊಂಡು ಸುಮ್ಮನೆ ಮನೆಯಲ್ಲಿ ಬಿದ್ದುಕೊಂಡಿರುತ್ತೇನೆ.
ಯಪ್ಪ,
ನಾಯಿ ಕುಣಿಗತಿ ಕಾಯಿ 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 ಕಾಯಿ.
ಯವ್ವ, ನನ್ನನ್ನು ಬೈದು ಹೊರಗೆ ಹಾಕಬೇಡಮ್ಮ, ನಿನ್ನ ಕೈ ಬರುದು ಯಪ್ಪ. ಯವ್ವ, ಕೈ ಮುಗಿದು ಕೇಳ್ತೇನೆ, ಕೈ ಮುಗಿದು.
ಹಾಗಾದರೆ ಇಂದಿನಿಂದ ನೀನು ಅವಳೊಡನೆ ಮಾತನಾಡಕೂಡದು.
ಹಾ
ಅವಳ ಸಮೀಪಕ್ಕೆ ಹೋಗಕೂಡದು,
ಆ ಏನು ಗಂಡನ ಹೆಂಡತಿ ಹತ್ತಿರ ಹೋಗಬಾರ್ದೆ?
ಹೋಗಬಾರದು.
ಆ ಅವಳು ಏನ್ ಮಾಡ್ಯಾಳ, ಏನ್ ಮಾಡ್ಯಾಳ ಯವ್ವ? ಏ ಯವ್ವ, ಮಗನ ಹೆಂಡತಿಯೊಡನೆ ಪ್ರೀತಿಯಿಂದ ಸಂಸಾರ ಮಾಡುತ್ತಿರುವುದನ್ನು ನೋಡಿ ಸಂತೋಷ ಪಡುವುದು ತಾಯಿಯಾದವಳ ಕೆಲಸವೇನೋ ಅಲ್ಲವೇನಮ್ಮ ಪರಮಾವ?
ಹೌದು ನೋಡು. ಹೌದಾ ಯಪ್ಪ?
ಆಹಾ, ನೋಡಿ ನೋಡಿ ಎಷ್ಟು ಬುದ್ಧಿಯನ್ನು ಕಲಿಸಿ ಇವಳು.
ಶಕ್ತಿ ಸಣಿಗೆಗಳು ಯಪ್ಪ ಬರ್ತದೆ, ಬರ್ತೈತೋ ಬರ್ತದೆ, ಬರ್ತೈತೋ ಬರ್ತದೆ.
ಏ ಪರಮಣ್ಣ, ನಾನು ಹೇಳಿದಷ್ಟು ಕೇಳಿ ನೋಡು.
ಯವ್ವ ಯವ್ವ,
ಮತ್ತೆ
ಅಯ್ಯಯ್ಯೋ, ತಾಯಿ ಕುಂತು ಗಂಡ ಹೆಂಡರ ಬಾಳೆ ಹದಿಗೆಡಿಸಬಾರ್ದ ಯವ್ವ, ಹದಿಗೆಡಿಸಬಾರ್ದು ಬುದ್ಧಿಗೇಡಿ.
ಬುದ್ಧಿಗಿಡಿ, ಆ ಊರ ಮದುವೆ ಕೂಡ ಬಾಳ್ವೆ ಮಾಡುವ ಹುಚ್ಚು ಇನ್ನೂ ನಿನಗೆ ಬಿಡೋಲ್ದೇನೋ?
ಅಯ್ಯವ್ವ
ಎಲ್ಲ ಎಲ್ಲ ಬರ್ಮನ, ಅವಳು ಮಾಡಿದ ಆಟವನ್ನು ನಿನ್ನ ಮುಂದೆ ಏನಂದು ಹೇಳಲಿ? ಮರ್ಯಾದೆಗೇಡಿ, ಸುಮ್ಮನಿರೋ ಯಪ್ಪ.
ಯವ್ವ,
ಯಪ್ಪ
ಹರ ಹರ ಶ್ರೀ ಚನ್ನ ಸೋಮೇಶ್ವರ ಆದಿಲಿಂಗ ಮೌನೇಶ್ವರ, ಈ ಮಾತು ಸತ್ಯವೇನ ಯಾ ಸಾರಥಿ? ಈಗಿಂದೀಗಲೇ ಅವಳನ್ನು ಕೊಂದು ಹಾಕುತ್ತೇನೆ. ಶಾಪಾತಿ.
ಬಾವಾ, ಏ ಬಾವಾ, ಯವ್ವ ಏನು ಅವಸರದಾಗ ಹುಟ್ಟಿ ಅಯ್ಯಪ್ಪ ನೀ.
ಓತಂಗೆ ಅಪ್ಪ ಗದ್ದಲ
ಏ ಬಾವಾ
ಓತಂಗೆ.
ನಿಲ್ಲಿ, ನೀವು ಮೊದಲೇ ಬೋಳೆ ಸ್ವಭಾವದವರು.
ಅಯ್ಯಪ್ಪ ನಾಗವ್ವ, ಹೌದು ನಾ ಹೌದು ಹೇಳು ಹೇಳು.
ನಾಗು.
ಏ ಬಾವಾ, ಹೆಂಗಸರ ಜಾಡವು ನಿಮಗೆ ತಿಳಿಯುವುದೇ ಇಲ್ಲ.
ಹ್ಞೂ ಹ್ಞೂ. ಆ ನಾಗವ್ವ, ನಿಮ್ಮಂತ ಹೆಲ್ತ್ ಹೆಂಗಸರು ಜಾಗ ನಮ್ಮಂತ ಅಂತ ಹೇಳ್ತಂಗಿ, ಹೇಳು ಹೇಳು.
ಆ ಹೇಳಿ ಬಾವಾ. ಬಾವಾ ಬಾಯ್, ನಿಮ್ಮ ಹೆಂಡತಿಯ ಕೆಟ್ಟ ನಡತೆವನ್ನೆಲ್ಲ ಒಳಗೆ ಹೇಳುವೆನು ಬನ್ನಿ.
ಹ್ಞೂ ಹ್ಞೂ ಬಾಯ್. ಯಪ್ಪ ಏ ಯವ್ವ,
ಯಪ್ಪ,
ನಾನು ಹೆಂಡ್ತಿ ಕೆಟ್ಟ ನೆಡ್ತೀನ, ಕೆಟ್ಟ ನನ್ನ ಹೆಂಡ್ತಿ ಕೆಟ್ಟ ನೆಡ್ತೀನ ನಾಗವ್ವ ಒಳಗ.
ಒಳಗು ಬಾ.
ಯಪ್ಪ ಬರಮು ಹೋಗ್ಯಪ್ಪ, ಆಕಿ ಚಲೋತ್ನಾಗ ಹೇಳ್ತಾಳ, ನೀನು ಕಾಟ ಮ್ಯಾಗ ಕೂತು ಆಕಿ ತೆಳಗ್ ಕುಂದಿರ್ತಾಳ, ಕೇಳಿ ಬಾ ತಮ್ಮ.
ಓಯ್, ಆ. ಹಿಂಗ ನ್ಯಾಯವ ನಡೆಯಿರಿ.
ಹ್ಞೂನಪ್ಪ.
ಅಂತಃಕರಣದ ಮಗನ ಸಂಸಾರವನ್ನು ಹದಗೆಡಿಸತಕ್ಕಂಥ ನಿಮ್ಮಂತ ನಾಯಿಗಳು, ಏ ಇಲ್ಲ ಇಲ್ಲ, ತಾಯಿಗಳು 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 ಮಾವನ ಮನೆಯನ್ನು ಮುಂದಕ್ಕೆ ತರ್ತ ತರುವಂತ ನಿಮ್ಮಂತ ಪಿಶಾಚಿಗಳು, ಪಿಶಾಚಿಗಳಲ್ಲ, ನಿಮ್ಮಂತ ಸೊಸೆಯರಿದ್ದು ಚಲೋ. ಸೊಸೆಯರಿದ್ದ ಮೇಲೆ ಆ ಕೆಟ್ಟ ಹೆಂಡತಿ ನನಗೆ ತಕ್ಕಬೇಕು. ಏ ಯವ್ವ, ನನಗೆ ಮತ್ತೊಂದು ಲಗ್ನ ಮಾಡ್ತೇನೆ.
ತಮ್ಮ.
ಹಗಲೇ ಮನೆ ಸಿಗಾಕೇನು ಹುಳ್ಳಾನುಚ್ಚು ಮಾಡಿ ಏಸ್ ಮಂದಿ ಕೂತಾರ, ನಲ್ವತ್ತು ವರ್ಷ ಆದ್ರೂ ಹೆಣ್ಣು ಸಿಗೋಲು. ನನಗೊಂದ್ ಲಗ್ನ ಮಾಡ್ತೀನಿ, ನಿನಗೊಂದ್ ಲಗ್ನ ಮಾಡ್ತೀನಿ.
ನಾಗವ, ನಮ್ಮ ಆಸ್ತಿ ನೋಡಿನ ಇಲ್ಲಿದ್ದ ಹಿಡಿದು ಅಲ್ಲಿ ತನಕ.
ಆ ಏಟದ ಆಸ್ತಿ ಯಾರು ಕೇಳಾಗಲ್ಲ. ಈಗಿನ ಹೆಣ್ಣು ಮಕ್ಳು ಏನ್ ಕೇಳ್ತಾರ ಗೊತ್ತನ?
ಹಾ,
ಮನ್ಯಾಗ ಕುಂದ್ರದು, ಯಂತ್ರ ಹೊಲಿದು, ಏನು ಹೆಣಕಿ ಹೆಣ್ಣನ್ನೇ ಅದನ್ನ ಹೆಣ್ಣನ್ನೇ, ಮನ್ಯಾಗ ಕೆಲಸ, ಹೊಲಕ್ಕೆ ಹೋಗಂಗಲ್ಲ.
ನಾವು ನಾವು ಹೊಲಿಬೇಕು ಏನು ಹೆಣಕಿ
ನೀನೇ ನಾಯಿಗತಿ ಮಾಡ್ಕೊತ ಉಡ್ದ ಉಡ್ದ.
ಅಲ್ಲ, ಹೆಣಕಿ ನಾವು ಹೇಳ್ಬೇಕು, ಹೆಣ್ಮಕ್ಳು ಹೇಳ್ಬೇಕು.
ಯಪ್ಪ ಬರ್ಮಣ್ಣ,
ಓಯವ್ವ,
ಇಲ್ಲಿ ಜಾತ್ರೆಯಾಗ ಎಷ್ಟೋ ಮಂದಿ ಹಲ್ಲಿಲ್ಲಾರು ಮುದುಕಿಯರು ಬಂದಾರ.
ಯವ್ವ
ಹೌದಾ ಯವ್ವ?
ನೋಡ ನೋಡಲ್ಲಿ ಬೆಳ್ಳಂದು ಅದೇ ಕಾಲು ಕೂತದ ಮುದುಕಿ ನೋಡಲ್ಲಿ.
ಏ ಯವ್ವ, ಯವ್ವ,
ಲಕ್ಷ್ಮೀಬಾಯಿ,
ಯಪ್ಪ
ಮುದುಕಿ ಬ್ಯಾಡ್ವೆ,
ಲಕ್ಷ್ಮೀಬಾಯಿ ಎಲ್ಲಿ ಆ?
ಮತ್ತೆಂತದಪ್ಪ?
ಹತ್ತತ್ತು ವರ್ಷದ ಯಾಕೆ ಮಾಡಿದೆ? ನಾವು ಎಷ್ಟು ಕಾಯಕತ್ತಿ ನಮಗ.
ಯಪ್ಪ, ಹತ್ತತ್ತು ವರ್ಷ ನೀವು ಯಾರು ಮಾಡಿದ್ರ ಮೊಳಕಾಲಿ ಕಟ್ಕೊಳ್ಳೋದಾಗಿತ್ತು. ನಡಿಯ ಕುರ್ಸಾಲ.
ಕುಂತಿಕೊಂಡೆ.
ಆ
ಹೇ ಮರಾಠಿಯ ಸೊಸೆಯ ಮಹಾತ್ಮರು, ಹೇ ಮರಾಠಿಯ ಸೊಸೆಯ ಮಹಾತ್ಮರು,
ಏ ಮರಾಠಿಯ ಸೊಸೆಯೋ ಮಹಾತ್ಮಳ, ಹೇ ಮರಾಠಿಯ ಸೊಸೆಯೋ ಮಹಾತ್ಮಳ,
ಹೇ ಮರಾಠಿಯ ಸೊಸೆಯ ಮಹಾತ್ಮರು, ಹೇ ಮರಾಠಿಯ ಸೊಸೆಯ ಮಹಾತ್ಮರು.
ಹೇ ಮರಾಠಿಯ ಸೊಸೆಯೋ ಮಹಾತ್ಮಳ, ಹೇ ಮರಾಠಿಯ ಸೊಸೆಯೋ ಮಹಾತ್ಮಳ,
ಅರುಣನು ಉದಯೋಪ ಮುನ್ನು ಸಮಯದೇ.
ಅರುಣನ ಒದೆಯೋಪ.